ನಮಸ್ಕಾರ ಎಲ್ರಿಗೂ. ನವರಾತ್ರಿ ಬರ್ತಾ ಉಂಟು. ನವರಾತ್ರಿಗೆ ಸಂಬಂಧಪಟ್ಟಂತೆ ಈ ಸಮಯದಲ್ಲಿ ತಾಯಿಯ ಆರಾಧನೆಯನ್ನು ಯಾವ ರೀತಿ ಮಾಡ್ಕೋಬಹುದು ಅನ್ನುವಂಥ ಒಂದು ವಿಚಾರವನ್ನು ತಿಳಿಸುವಂಥದ್ದು. ಯಾರೆಲ್ಲ ಜಪವನ್ನು ಮಾಡಬೇಕು, ಅನುಷ್ಠಾನವನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು ಅಂತಿದ್ದೀರಿ ಅವರಿಗಾಗಿ ವಿಡಿಯೋ. ನವರಾತ್ರಿ ಅಂದ ಅಕ್ಷರ ನಮಗೆ ನೆನಪಾಗುವಂಥದ್ದೇ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ರೂಪ. ಇಲ್ಲಿ ನಮಗೆ ಮತ್ತೆ ನೆನಪಾಗುವಂಥದ್ದು ದುರ್ಗಾ ಸಪ್ತಶತಿ. ದುರ್ಗಾ ಸಪ್ತಶತಿ ಪಾರಾಯಣವಿಟ್ಟು ನವಾರಣ ಮಂತ್ರ ಜಪ ಆರಾಧನೆ ಮಾಡುವಂಥದ್ದು, ಇವೇ ನಮಗೆ ಮುಖ್ಯವಾಗಿ ನೆನಪಾಗುವಂಥದ್ದು. ಈ ವಿಚಾರಗಳನ್ನು ಮಾಡುವಾಗ ನಾವು ಯಾವ ಕ್ರಮಗಳನ್ನು ಉಪಯೋಗಿಸಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಕೆಲವೊಬ್ಬರು ಜನಕ್ಕೆ ಗೊತ್ತಿಲ್ಲ. ಇನ್ನು ಕೆಲವೊಬ್ಬರು ಕೆಲವೊಂದನ್ನು ನೋಡಿ ಫಾಲೋ ಮಾಡ್ತಾ ಇದ್ದಾರೆ, ಆದರೆ ಅದರಿಂದ ಉಪಯೋಗ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋ, ನೀವು ನವರಾತ್ರಿಯಲ್ಲಿ ನವಾರಣ ಜಪವನ್ನು ಮಾಡಬೇಕು, ಆದರೆ ಜಾಸ್ತಿ ಮಾಡಬೇಡಿ ಅಂತ ಹೇಳ್ತೇನೆ. ನವಾರಣ ಜಪ ರಜಸ್ಸು, ತಮಸ್ಸು ಮತ್ತು ಸತ್ವತತ್ವಗಳನ್ನು ಹೊಂದಿರುವಂಥದ್ದು. ಇದು ನಿಮ್ಮ ಯಾವ ತತ್ವದಲ್ಲಿ ನೀವಿದ್ದೀರಿ ಅದಕ್ಕೆ ರಿಫ್ಲೆಕ್ಟ್ ಆಗಿ ಅದನ್ನು ಜಾಸ್ತಿ ಮಾಡುವಂಥ ಕೆಲಸಗಳನ್ನು ಮಾಡ್ತವೆ. ಅದಕ್ಕೆ ಒಂದು ಮಾಲೆಯಷ್ಟು ನವಾವರಣ ಮಂತ್ರವನ್ನು ಮಾಡಿ, ಇಲ್ಲ 5 ಮಾಲೆ, ಮ್ಯಾಕ್ಸಿಮಮ್ 5 ಮಾಲೆಯಷ್ಟು ನವಾವರಣ ಮಂತ್ರವನ್ನು ಮಾತ್ರ ಮಾಡಿ. ನವಾರಣ ಮಂತ್ರಗಳನ್ನು 5 ಮಾಲೆಯಷ್ಟು ಮಾಡಿ ಅಷ್ಟೇ ಅಂತ ಹೇಳ್ತೇನೆ, ಜಾಸ್ತಿಯನ್ನು ಮಾಡಬೇಡಿ. ದುರ್ಗಾ ಸಪ್ತಶತಿಯನ್ನು ನೀವು ಓದ್ತೀರಿ ಅಂದರೆ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ಬೋದು. ಅದರಲ್ಲಿ ಫಸ್ಟಿಗೆ ಕವಚ, ಅರ್ಗಲ, ಕೀಲಕಗಳು ಬರ್ತವೆ. ಅದರ ನಂತರ ನೀವು ಆ ಮಂತ್ರಗಳ ಅಧ್ಯಾಯಗಳು ಬರ್ತವೆ, ಆ ಅಧ್ಯಾಯಗಳನ್ನು ಹೇಳಬೇಕು. ಅದಕ್ಕೆ 3 ದಿವಸದ್ದು, 7 ದಿವಸದ್ದು, ಈ ರೀತಿ 9 ದಿವಸದ ಪಾರಾಯಣ ಪದ್ಧತಿ ಇದೆ, ಅದನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ಅದೇನೂ ಇಲ್ಲ, ಭಕ್ತಿಯಿಂದ ಭಾವದಿಂದ ನಾನು ಮಾಡ್ತೇನೆ ಅಂತಾದರೆ ನೀವು 9 ದಿವಸಗಳಲ್ಲಿ ನಿಮಗೆ ಎಷ್ಟೆಷ್ಟು ದಿವಸಗಳಾಗ್ತವೋ ಆ ರೀತಿ ನೀವು ಅಧ್ಯಾಯಗಳನ್ನು ಡಿವೈಡ್ ಮಾಡಿ ಒಂದು ದಿವಸಕ್ಕೆ 2, ಒಂದು ದಿವಸಕ್ಕೆ 2 ಅಥವಾ ಒಂದು ದಿವಸದಲ್ಲಿ 3, ಈ ರೀತಿ ಮಾಡಿ ನೀವು 9 ದಿವಸದಲ್ಲಿ 13 ಅಧ್ಯಾಯಗಳನ್ನು ಮುಗಿಸ್ಬೋದು. ಪ್ರತಿದಿನ ಕವಚ, ಅರ್ಗಲ, ಕೀಲಕ ಓದಬೇಕು. ಎಷ್ಟು ಅಧ್ಯಾಯ ಇದೆ ಆ ಅಧ್ಯಾಯವನ್ನು ಓದಬೇಕು. ಅದರ ನಂತರ ಕ್ಷಮಾಪರಣ ಮಂತ್ರವನ್ನು ಓದಬೇಕು, ಮುಗಿಸ್ಬೇಕು. ಈ ರೀತಿ ಅದನ್ನು ಪ್ರತಿದಿನ ಮಾಡಬೇಕು. ಅದರ ಜೊತೆಗೆ ನವಾರಣ ಮಂತ್ರಗಳ ಜಪಾರಾಧನೆ. ಮುಂಚೆ ಕವಚ, ಅರ್ಗಲ, ಕೀಲಕ, ಆಮೇಲೆ ಅಧ್ಯಾಯ, ಅದರ ನಂತರ ಮಂತ್ರ ಅಂದರೆ ಜಪ, ಅದಾದಮೇಲೆ ಅಪರಾಧ ಕ್ಷಮಾಪಣ ಸ್ತೋತ್ರ. ಇದಿಷ್ಟು ಓದಿ ನೀವು ಮುಕ್ತಾಯ ಮಾಡಬೇಕು. ಮೊದಲನೆಯ ದಿನ ಅಂದರೆ ಪಾಡ್ಯಮಿಯ ದಿವಸ ನೀವು ಸಂಕಲ್ಪವನ್ನು ಮಾಡಬೇಕು. ನಿಮ್ಮ ಗೋತ್ರ, ರಾಶಿ, ನಕ್ಷತ್ರವನ್ನು ಹೇಳಿ, ನಿಮ್ಮ ಹೆಸರುಗಳನ್ನು ಹೇಳಿ, ನಿಮ್ಮ ಹೆಂಡತಿ, ಮಕ್ಕಳು, ಕುಟುಂಬದವರ ಹೆಸರುಗಳನ್ನು ಹೇಳಿ, ನಾನು ಈ ರೀತಿ ಇವತ್ತಿನ ದಿವಸದಿಂದ 9 ದಿವಸಗಳವರೆಗೆ ನವರಾತ್ರಿಯಲ್ಲಿ ಈ ರೀತಿ ಪಾರಾಯಣವನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ತಾ ಇದ್ದೇನೆ. ನಮ್ಮ ಯಾವುದೇ ರೋಷ, ಶಾಪ ಅವೆಲ್ಲ ನಿವಾರಣೆ ಆಗಬೇಕು, ದೇವಿಯ ಒಂದು ಕೃಪೆ ಸಿಗಬೇಕು, ದೇವಿಯ ಒಂದು ಅನುಗ್ರಹ ನಮಗೆ ವರ್ಷ ಪೂರ್ತಿ ನಮ್ಮ ಮನೆಯ ಮೇಲೆ, ಕುಟುಂಬದ ಮೇಲೆ ಇರಬೇಕು ಅನ್ನೋ ಥರ ಒಂದು ಸಂಕಲ್ಪವನ್ನು ಮಾಡಿ ಸ್ಟಾರ್ಟ್ ಮಾಡಬೇಕು. ಕಲಶಗಳನ್ನು ಇಡ್ತೀರಿ ಅಂದರೆ ಆದಷ್ಟು ಮಣ್ಣಿನ ಒಂದು ಪ್ಲೇಟ್ ತಗೊಳ್ಳಿ ಅಂತೀನಿ. ಮಣ್ಣಿನ ಪ್ಲೇಟ್ ಮೇಲ್ಗಡೆ ನೀವು ಅಕ್ಕಿಯನ್ನು ಹಾಸ್ಬೋದು ಅಥವಾ ನವಧಾನ್ಯಗಳನ್ನು ಹಾಕ್ಬೋದು. ಅದರ ಮೇಲೆ ಕಡೆ ಕಲಶವನ್ನು ಇಟ್ಟು ನೀರು ತುಂಬಿ ಕಾಯಿಯನ್ನು ಇಡುವಂಥದ್ದು. ಒಂದು ವೇಳೆ ಯಾವುದೇ ಒಂದು ಪರ್ಟಿಕ್ಯುಲರ್ ವಿಚಾರಕ್ಕಾಗಿ ನೀವು ಸಾಧನೆಯನ್ನು ಮಾಡ್ತಾ ಇದ್ದೀರಿ ಅಥವಾ ಜಪಾರಾಧನೆ ಅನುಷ್ಠಾನವನ್ನು ಮಾಡ್ತಾ ಇದ್ದೀರಿ ಅಂದರೆ ಕಾಯಿಯನ್ನು ಮೇಲುಮುಖ ಮಾಡಿ ಇಡಿ. ಸಂಕಲ್ಪ ಪೂರ್ತಿಗಾಗಿ, ದೇವಿಯ ಅನುಗ್ರಹಕ್ಕಾಗಿ ನೀವು ಮಾಡ್ತಾ ಇದ್ದೀರಿ ಅಂದರೆ ಆ ಕಾಯಿ ನಿಮ್ಮ ಮುಖದ ನೋಡುವಂತೆ ಮಾಡಿಡಿ. ಅಂದರೆ ಆ ಜುಟ್ಟು ನಿಮ್ಮ ಸೈಡ್ ಇರಬೇಕು, ಭಾಗ ಹಿಂದುಗಡೆ ಇರಬೇಕು, ಆ ರೀತಿ ಮಾಡಿಡಿ. ಅದಕ್ಕೆ ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ, ಒಂದು ಯಾಲಕ್ಕಿ, ಒಂದು ಲವಂಗ ಆ ನೀರಿನಲ್ಲಿ ಹಾಕಿ ಅದರ ಮೇಲೆ ಕಾಯಿಯನ್ನು ಇಟ್ಟು ಅದಕ್ಕೆ ನೀವು ವಸ್ತ್ರಗಳನ್ನು ಹಾಕಿ ಪೂಜೆ ಆರಾಧನೆಯನ್ನು ಮಾಡುವಂಥದ್ದು. 9 ದಿನಗಳವರೆಗೆ ಈ ಕಲಶವನ್ನು ಅಲಗಿಸುವ ಹಾಗಿಲ್ಲ, ಈ ಕಲಶಗಳು ಹಾಗೇ ಇರಬೇಕು. 9 ದಿವಸ ಆಗಿ ವಿಜಯದಶಮಿಯ ದಿವಸ ನೀವು ಪೂಜೆ ಮಂಗಳಾರತಿಗಳನ್ನು ಮಾಡಿದ ನಂತರ ಈ ಕಲಶವನ್ನು ಉದ್ಯಾಪನೆ ಮಾಡುವಂಥದ್ದು. ಈಗ ನನಗೆ ಸಪ್ತಶತಿ ಪಾರಾಯಣ ಮಾಡಲಿಕ್ಕೆ ಬರೋದಿಲ್ಲ, ನಾನೇನಾದರೂ ಮಾಡ್ಬೋದಾ ಅನ್ನೋರಿಗಾಗಿ ಒಂದು ಚಂಡಿ ಕವಚ ಅಂತ ಹೇಳಿದೆ. ಮುಂಚೆ ಒಂದು ನೀರನ್ನು ಇಟ್ಕೊಳ್ಳಿ, ಅದರಲ್ಲಿ ಈ ರೀತಿ ನಿಮ್ಮ ಮಧ್ಯ ಬೆರಳು ಆ ನೀರಿನಲ್ಲಿ ಇರಬೇಕು. ಮೇಲುಗಡೆ ಈ ಕೈಯನ್ನು ಮುಚ್ಚಬೇಕು, ಬಲಗೈ ಮುಚ್ಚಿ ಅದರ ಮೇಲೆಗೆ ಎಡಗೈಯನ್ನು ಇಟ್ಕೊಳ್ಳಿ. ಚಂಡಿ ಕವಚವನ್ನು ಪಾರಾಯಣ ಮಾಡಿ. ಚಂಡಿ ಕವಚ ಪಾರಾಯಣ ಮಾಡಿದ ನಂತರ ಒಂದು ಹೂ ತಗೊಳ್ಳಿ, ಹೂವಿನಲ್ಲಿ ಆ ನೀರನ್ನು ಹಚ್ಚಿಸಿ ನಿಮ್ಮ 9 ದಿಕ್ಕುಗಳಿಗೆ ಹಾಕಿ. ಅಂದರೆ 8 ದಿಕ್ಕು, ಮೇಲುಗಡೆ ಒಂದು, ಕೆಳಗಡೆ ಒಂದು, ಒಟ್ಟು 10 ದಿಕ್ಕುಗಳಿಗೆ, ದಶ ದಿಕ್ಕುಗಳಿಗೆ ನೀರನ್ನು ಸಿಂಪಡಿಸಿ ಇದು ನಿಮ್ಮ ದಿಗ್ಬಂಧನ ಆಯಿತು ಅಂಥೇಳಿ ಇದನ್ನು ಮಾಡಿ ನೀವು ಪೂಜೆಯನ್ನು ಮಾಡಿ. ಅದರ ನಂತರ ಅರ್ಗಲ ಕೀಲಕವನ್ನು ಓದಿ, ಓದಿದ ನಂತರ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಓದಿ. ಸಿದ್ಧಕುಂಜಿಕಾ ಸ್ತೋತ್ರ 11 ಗಟ್ಟಲೆ ನಿಮಗೆ ಪಠಣೆಯ ಮಾಡಲಿಕ್ಕಾಗ್ತದೆ ಅಂದರೆ ಮಾಡಿ. ಕನಿಷ್ಠ ಪಕ್ಷ 5 ಸಲ ಆದರೂ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಹೇಳಿ. ಅದರ ನಂತರ ಜಪವನ್ನು ಮಾಡಿ, ಆಮೇಲೆ ಕ್ಷಮಾಪಣ ಮಂತ್ರವನ್ನು ಹೇಳಿ ಮುಗಿಸಿ. ಪ್ರತಿದಿನ ಇದೇ ರೀತಿ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನವಾರಣ ಮಂತ್ರವನ್ನು ಒಂದು 5 ಮಾಲೆ ಅಷ್ಟೇ ಮಾಡಿ, ಜಾಸ್ತಿ ಮಾಡಿಬಿಡಿ. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಇದನ್ನು ಯಥೇಚ್ಛವಾಗಿ ಪಠನೆ ಮಾಡಿ. ಯಥೇಚ್ಛವಾಗಿ ಒಂದು ದಿವಸಕ್ಕೆ ನೀವು 1000, 1500 ಮಾಡ್ತೀರಿ ಅಂದರೆ ಬಹಳ ಒಳ್ಳೆಯದು. ಒಂದು ದಿವಸಕ್ಕೆ 1000 ಅಂತೂ ಮಿನಿಮಮ್ ಮಾಡಿದ್ರೆ ಬಹಳ ಒಳ್ಳೆಯದು. ಮಿನಿಮಮ್ 1000 ಮಾಡಿ ಅಂತಲೇ ಹೇಳ್ತಾನೆ. 10 ದಿವಸಗಳವರೆಗೂ ಮಾಡಿ. ಅದರ ನಂತರ ಕೊನೆಯ ದಿವಸದಲ್ಲಿ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಮಾಡುವಂಥವರು ಕೊನೆಯ ದಿವಸದಲ್ಲಿ ಮೂರ್ತಿ ರಹಸ್ಯ ಅಂತ ಹೇಳಿದೆ, ಪ್ರಾಧಾನಿಕ ರಹಸ್ಯ, ಮೂರ್ತಿ ರಹಸ್ಯ, ವೈಕತಿಕ ರಹಸ್ಯ ಅಂತ ಹೇಳಿದೆ. ಆ ಒಂದು ರಹಸ್ಯವನ್ನು ಓದಿ ನೀವು ಪಾರಾಯಣವನ್ನು ಮುಗಿಸ್ಬೋದು. ಸಿದ್ಧಕುಂಜಿಕ ಓದೋರು ಸಹ ಮೂರ್ತಿ ರಹಸ್ಯವನ್ನು ಓದಿ ಅಂತ ಹೇಳ್ತಾನೆ. ಆಮೇಲೆ ಮನೆಯಲ್ಲಿ ಏನೋ ಒಂದು ತಾಂತ್ರಿಕ ಕ್ರಿಯೆ ನಡೆದಿರಬೇಕು, ಮನೆಯಲ್ಲಿ ಏನೋ ಒಂದು ತಾಂತ್ರಿಕ ಸಮಸ್ಯೆ ಬರ್ತಾ ಇದೆ, ತಂತ್ರಗಳ ಒಂದು ಸಮಸ್ಯೆ ಬರ್ತಾ ಇದೆ ಅಂತ ಏನಾದರೂ ಯಾರಿಗಾರು ಅನಿಸಿದ್ರೆ ಕವಚ, ಅರ್ಗಲ, ಕೀಲಕವನ್ನು ಓದಿ ಅದರ ನಂತರ ತಾಂತ್ರಿಕ ರಾತ್ರಿ ಸೂಕ್ತಮ್ ಅಂತ ಹೇಳಿ ಒಂದಿದೆ, ಅದನ್ನು ಪಠನೆ ಮಾಡಿ. ಯಾವ ರೀತಿ ಮಾಡಬೇಕು? ಬೆಳಗ್ಗೆ ನೀವು ಚಂಡಿ ಕವಚ, ಅದಾದಮೇಲೆ ನೀರನ್ನು ಸಿಂಪಡಿಸುವಂಥದ್ದು, ಅರ್ಗಲ ಕೀಲಕವನ್ನು ಓದುವಂಥದ್ದು, ಓಂ ದುಮ್ ದುರ್ಗಾಯೇ ನಮಃ ಅನ್ನುವಂಥದ್ದು ಜಪ ಮಾಡುವಂಥದ್ದು. ರಾತ್ರಿ ಯಾವ ಕಲಶದಿಂದ ನೀವು ಬೆಳಗ್ಗೆ ಕವಚವನ್ನು ಓದಿ ಅಭಿಮಂತ್ರ ಮಾಡಿದ್ದೀರಾ ಅದೇ ನೀರನ್ನು ಹಾಗೆ ಇಟ್ಕೊಂಡಿರಬೇಕು. ಆ ನೀರಿಂದ ಮತ್ತೆ ದಶದಿಕ್ಕುಗಳಿಗೆ ಹಾಕಿ ದಿಗ್ಬಂಧನವನ್ನು ಮಾಡಿಕೊಂಡು ತಂತ್ರೋಕ್ತ ರಾತ್ರಿ ಸೂಕ್ತವನ್ನು ಓದಬೇಕು. ಓದಾದ ನಂತರ ಕ್ಷಮಾಪಣ ಮಂತ್ರ ಮತ್ತೆ ಓಂ ದುಮ್ ದುರ್ಗಾಯೇ ನಮಃ ಜಪವನ್ನು ಮಾಡಿ ಪೂಜೆ ಮುಗಿಸುವಂಥದ್ದು. ಪ್ರತಿದಿನ ಇದೇ ರೀತಿ ಬೆಳಗಡೆ ಅಷ್ಟು ಓದುವಂಥದ್ದು, ಸಂಜೆ ಮೇಲೆ ಅದೇ ನೀರನ್ನು ಉಪಯೋಗಿಸುವಂಥದ್ದು, ತಂತ್ರೋಕ್ತ ರಾತ್ರಿ ಸೂಕ್ತವನ್ನು ಓದುವಂಥದ್ದು, ಕ್ಷಮಾಪಣ ಮಂತ್ರವನ್ನು ಮಾಡುವಂಥದ್ದು. ಇದು ತಾಂತ್ರಿಕ ಕ್ರಿಯೆಯಿಂದ ಏನಾದರೂ ಸಮಸ್ಯೆಗಳ ಕಾಣಿಸ್ತಾ ಇದೆ ಮನೆಯಲ್ಲಿ ಅಂತ ಅನ್ನೋರಿಗೆ ಉಪಯೋಗಕ್ಕೆ ಬರುವಂಥದ್ದು. ಕಲಶವನ್ನು ಇಡುವಲ್ಲಿ ಒಂದು ಮಣ್ಣಿನ ಪ್ಲೇಟು, ಅದರ ಮೇಲೆ ಅಕ್ಕಿ ಅಥವಾ ನವಧಾನ್ಯ, ಅದಾದಮೇಲೆ ಕಲಶ, ಕಲಶದಲ್ಲಿ ನೀರು, ಅದರ ಮೇಲೆ ಕಾಯಿ. ಈ ಕಲಶಕ್ಕೆ ಮೂರು ಕಡೆ ನೀವು ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಒಂದು ಕಲಶದ ಕೆಳಗಡೆ, ಇನ್ನೊಂದು ಕಲಶದ ಮಧ್ಯಗಡೆ, ಇನ್ನೊಂದು ತೆಂಗಿನಕಾಯಿ. ಅಂದರೆ ದೇಹದಲ್ಲಿ ವಹ್ನಿಮಂಡಲ, ಸೂರ್ಯಮಂಡಲ ಮತ್ತು ಸೋಮಮಂಡಲ ಮೂರು ರೀತಿಯ ಮಂಡಲಗಳು ಇರ್ತವೆ. ಆ ಮಂಡಲದ ರೂಪಿಯಾಗಿ ನೀವು ಮೂರು ಬೊಟ್ಟುಗಳನ್ನು ಇಡಬೇಕು. ಮೂರು ಕಡೆ, ಕೆಳಗಡೆ, ಮಧ್ಯದಲ್ಲಿ ಮತ್ತು ತೆಂಗಿನಕಾಯಿಯಲ್ಲಿ ಬೊಟ್ಟುಗಳನ್ನು ಇಡಬೇಕು. ಒಂದು ವೇಳೆ ನೀವು ದೀಪದಲ್ಲಿ ದೇವಿ ಆರಾಧನೆ ಮಾಡ್ತಾ ಅಂದರೆ ದೀಪಕ್ಕೂ ಸಹ ಮೂರು ರೀತಿಯ ಬೊಟ್ಟುಗಳನ್ನು ಇಡಬೇಕು. ಇನ್ನೊಂದು, ಹೆಚ್ಚಾಗಿ ವಸ್ತ್ರಗಳನ್ನು ಯಾವ ರೀತಿ ಹಾಕಬೇಕು ಅನ್ನೋದು ಜನಕ್ಕೆ ಗೊತ್ತಿಲ್ಲ. ಬಹಳ ಡಾರ್ಕ್ ಕಲರನ್ನು ಉಪಯೋಗಿಸಬೇಡಿ. ನಾರ್ಮಲ್ ಆಗಿ ದೇವಿಯ ಇದರಲ್ಲಿ ಕೆಂಪು ಕಲರನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಕೆಂಪು ಬಟ್ಟೆ, ಕೆಂಪು ವಸ್ತ್ರ, ಕೆಂಪು ಸೀರೆ ಈ ರೀತಿ ಇದನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಆದರೆ ನೀವು ಒಂದು ಸಾಧನೆಯಲ್ಲಿ ಕುಳ್ತಾ ಇದ್ದೀರಿ ಅಥವಾ ಅನುಷ್ಠಾನಗಳನ್ನು ಮಾಡ್ತಾ ಇದ್ದೀರಿ ಅಂದಾಗ ಈ ಡಾರ್ಕ್ ಕಲರನ್ನು ಉಪಯೋಗಿಸಬೇಡಿ. ಆದಷ್ಟು ಲೈಟ್ ಕಲರನ್ನು ಉಪಯೋಗಿಸಿ. ಕೇಸರಿ, ಬಿಳಿ, ಪಿಂಕ್ ಈ ರೀತಿಯ ಕಲರ್ಗಳನ್ನು ಉಪಯೋಗಿಸ್ಕೊಳ್ಳಿ. ಆದಷ್ಟು 10 ದಿವಸಗಳು ಒಂದೇ ಬಟ್ಟೆಗಳನ್ನು ಉಪಯೋಗಿಸಿ, ಒಂದೇ ಕಲರ್ ಬಟ್ಟೆಯನ್ನು ಉಪಯೋಗಿಸಬೇಕು. ಪದೇ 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 ಚೇಂಜ್ ಮಾಡುವಂತಿಲ್ಲ. ಹಾಗೆ ಉಪಯೋಗಿಸುವಂಥ ಆಸನ ನೋಡಿ, ಹೆಚ್ಚಾಗಿ ಮಣೆಗಳನ್ನು ಉಪಯೋಗಿಸುವಂಥದ್ದು, ಚಾಪೆಗಳನ್ನು ಉಪಯೋಗಿಸುವಂಥದ್ದು. ಇದರಲ್ಲಿ ಏನಾಗ್ತದೆ ಅಂದರೆ ನೀವು ಕುತ್ಕೊಳ್ಳುವಷ್ಟು ಏರಿಯಾಗಳನ್ನು ಮಾತ್ರ ಉಪಯೋಗಿಸ್ತೀರಿ, ಕಾಲು ನೆಲದ ಮೇಲೆ ಟಚ್ ಆಗಿರುತ್ತೆ. ಈ ರೀತಿ ಉಪಯೋಗಿಸುವಂತಿಲ್ಲ. ನೀವು ಉಪಯೋಗಿಸುವಂಥ ಆಸನ ನಿಮ್ಮ ಕಾಲು ನಿಮ್ಮ ದೇಹವನ್ನು, ಅಂದರೆ ನೀವು ಕೂತಾಗ ನಿಮ್ಮ ಇಡೀ ದೇಹವನ್ನು ಕವರ್ ಮಾಡುವಂತಿರಬೇಕು. ಯಾವುದೇ ರೀತಿ ನಿಮ್ಮ ದೇಹ ಯಾವುದೇ ಪಾರ್ಟು, ಕಾಲಾಗಲಿ ಬೆರಳಾಗಲಿ ಯಾವುದೇ ರೀತಿ ಭೂಮಿಗೆ ಸ್ಪರ್ಶ ಆಗುವಂತಿಲ್ಲ.
ಭೂಮಿಗೆ ಸ್ಪರ್ಶ ಆಗದೇ ಇರುವ ಥರದ ಒಂದು ಆಸನವನ್ನು ಉಪಯೋಗಿಸಬೇಕು. ಈ 10 ದಿನ ನೀವೇನೋ ಒಂದು ಅನುಷ್ಠಾನಗಳನ್ನು ಮಾಡ್ತೀರಾ, ಆಗ ಸಪ್ರೇಟಾಗಿ ಮಲಗುವಂಥದ್ದನ್ನು ಪ್ರಾಕ್ಟೀಸ್ ಮಾಡಿ. ಮನೆಯವರ ಜೊತೆಗೆ ಮಲಗುವಂಥದ್ದಾಗಲಿ, ಮಕ್ಕಳ ಜೊತೆಗೆ ಮಲಗುವಂಥದ್ದಾಗಲಿ ಆ ಥರ ಮಾಡಬೇಡಿ. ಒಂದು ವೇಳೆ ಆ ಫೆಸಿಲಿಟೀಸ್ ಇಲ್ಲ ಅಂದರೆ ಒಂದು ಸಣ್ಣ ಗ್ಯಾಪ್ ಬಿಟ್ಟು, ಅಂದರೆ ನಿಮ್ಮ ಮಲಗುವಂಥ ವಸ್ತ್ರಕ್ಕೂ ಹಾಸಿಗೆಗೂ ಅವರ ಹಾಸಿಗೆಗೂ ಒಂದು ಸಣ್ಣ ಗ್ಯಾಪ್ ಬಿಟ್ಟು ಮಲಗುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಾ ಇರ್ತದೆ. ಮನೆಯಲ್ಲಿರುವಂಥ ಎನರ್ಜಿ ಬೇರೆ ಆಗಿದ್ದಾಗ ಅವರಿಗೂ ಸಮಸ್ಯೆ ಆಗ್ತದೆ, ನಿಮ್ಮ ಒಂದು ಎನರ್ಜಿಗೂ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ಸಪ್ರೇಟಾಗಿ ಮಲಗಿ ವ್ರತೋಪಚಾರಗಳನ್ನು ಮಾಡಬೇಕು, ಬ್ರಹ್ಮಚಾರ್ಯವನ್ನು ಪಾಲಿಸಬೇಕು, ಮಿತವಾದ ಆಹಾರವನ್ನು ಸೇವಿಸಬೇಕು. ಆದಷ್ಟು ಅನ್ನಗಳನ್ನು ಸೇವಿಸದೇ ಇದ್ದರೂ ಬಹಳ ಒಳ್ಳೆಯದು. ಹಣ್ಣು ಹಂಪಲುಗಳನ್ನು, ತರಕಾರಿ, ಸೊಪ್ಪು ತರಕಾರಿಗಳನ್ನು ಉಪಯೋಗಿಸುವಂಥದ್ದು ಭಾಳ ಒಳ್ಳೆಯದು. ಮಿತವಾಗಿ ಮಾತಾಡುವಂಥದ್ದನ್ನು ಮಾಡಬೇಕು. ಹೊರಗಡೆ ಆದಷ್ಟು ಏನನ್ನು ತಿನ್ನಬಾರ್ದು. ಸೂತಕ ಇರುವಂಥ ಮನೆಗೆ ಹೋಗಬಾರ್ದು. ತಿಥಿ ಶ್ರಾದ್ದಗಳ ಊಟವನ್ನು ಮಾಡುವ ಹಾಗಿಲ್ಲ. ಹೊರಗಡೆ ಅನ್ಯ ಸ್ತ್ರೀಯರಿಂದ ಮಾಡಿರುವಂಥದ್ದು, ಅಂದರೆ ಅವ್ರಿಗೇನಾದರೂ ಡೇಟ್ ಗಿಟ್ಗಳಾಗಿರುವಂಥದ್ದು ಆ ಥರದ್ದಿದ್ದಾಗ ಆ ಒಂದು ವಿಚಾರದಲ್ಲಿ ಅವರು ಮಾಡಿಕೊಟ್ಟಿರುವಂತಹ ಪದಾರ್ಥಗಳನ್ನು ಸೇವಿಸುವ ಹಾಗಿಲ್ಲ. ಟೀ ಕಾಫಿ ಸಹ ಕುಡಿಯುವ ಹಾಗಿಲ್ಲ, ನೀರನ್ನು ಸಹ ಕುಡಿಯುವ ಹಾಗಿಲ್ಲ. ಇದನ್ನು ನೀವು ಸ್ಟ್ರಿಕ್ಟಾಗಿ ಮಾಡಬೇಕು. ಇಲ್ಲ ಅಂದರೆ ನಿಮ್ಮ ಅನುಷ್ಠಾನದಲ್ಲಿ ಸಮಸ್ಯೆ ಆಗ್ತದೆ, ಅನುಷ್ಠಾನ ಪೂರ್ತಿ ಆಗೋದಿಲ್ಲ. ನಮಗೆ ಈ ಸಪ್ತಶತಿ ಪಾರಾಯಣವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ಸಿದ್ಧಕುಂಜಿಕಾ ಸ್ತೋತ್ರವನ್ನು ಸಹ ಪಾರಾಯಣ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವೇನು ಮಾಡ್ಬೋದು ಅಂತ ಕೇಳೋದಾದರೆ ಅಂಥವರು ಈ 10 ದಿವಸಗಳವರೆಗೆ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ಬೋದು. ಬಹಳಷ್ಟು ಸ್ಟ್ರಾಂಗ್ ಆಗಿರುವಂಥದ್ದು ಒಂದು ಲಲಿತಾ ಸಹಸ್ರನಾಮ. ಪ್ರತಿದಿನವೂ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ಬೋದು. ಒಂದು ಸಲ ಪಠನೆ ಮಾಡಿದ್ರೆ ಸಾಕು. ಒಂದು ವೇಳೆ ನಿಮಗೆ ಅನುಕೂಲ ಇದೆ, ನಿಮ್ಮ ಹತ್ರ ಆಗ್ತಾ ಇದೆ ಅಂದರೆ ನೀವು ಅದನ್ನು ಯಥೇಚ್ಛವಾಗಿ ಅಂದರೆ 5 ಸಲನೋ 10 ಸಲನೋ ನೀವು ಪಠನೆ ಮಾಡ್ಬೋದು. ಆದರೆ ಒಂದು ಸಲ ಮಾಡಿದ್ರೆ ಸಾಕು. ಸ್ಟಾರ್ಟಿಂಗ್ ನೀವು ಏನು ಮಾಡ್ತೀರಿ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಫಸ್ಟ್ ದಿನ 5 ಸಲ ಮಾಡ್ತೀರಿ ಅಂದರೆ ಪ್ರತಿ 9 ದಿವಸದವರೆಗೂ 5 ದಿನದಲ್ಲಿ ಮಾಡ್ತಾ ಹೋಗಿ. ಈ ಲಲಿತಾ ಸಹಸ್ರನಾಮವನ್ನು ಮಾಡಿ ನೀವು ಉಪಯೋಗಿಸ್ಬೋದು. ಈ ಲಲಿತಾ ಸಹಸ್ರನಾಮವಾಗಲಿ, ದುರ್ಗಾ ಸಪ್ತಶತಿ ಇರಲಿ, ಶುದ್ಧ ಕುಂಜಿಕ ಇರಲಿ, ಯಾವುದೇ ಒಂದು ಪ್ರಯೋಗ ಮಾಡುವಾಗ ಸಹ ನೀವು ಒಂದು ಸಣ್ಣ ಬಟ್ಟಲನ್ನು ತೊಗೊಳ್ಳಿ. ಚಿಕ್ಕದಾಗಿರಲಿ, ಭಾಳ ದೊಡ್ಡದು ಬೇಡ, ಚಿಕ್ಕದಾಗಿರುವಂಥ ಒಂದು ಸಣ್ಣ ಬಟ್ಟಲು. ಬಟ್ಟಲು ಅಂದರೆ ಪ್ಲೇಟ್ ಥರ ಬರುತ್ತಲ್ಲ, ಈ ಚಂದನ ಬಟ್ಟಲು ಅಂತ ಬರುತ್ತೆ, ಆ ಥರದ ಒಂದು ಬಟ್ಟಲಲ್ಲಿ ತೊಗೊಂಡು ಅದರಲ್ಲಿ ಕುಂಕುಮವನ್ನು ಹರಡಿ. ಇದು ಆದಷ್ಟು ಪ್ಯೂರ್ ಕುಂಕುಮ ಇರಲಿ. ಅದರ ಮೇಲೆ ಪೂರ್ತಿಯಾಗಿ ಕುಂಕುಮವನ್ನು ಹರಡಿ ಅದರ ಮೇಲೆ ಚಂಡಿ ಯಂತ್ರವನ್ನು ಬರೀರಿ. ನಿಮಗೆ ಚಂಡಿ ಯಂತ್ರ ಬರೋದಿಲ್ಲ ಅಂದರೆ 2 ಟ್ರಯಾಂಗಲ್ ಸೇರಿರುವಂಥದ್ದು ಏನಿದೆ ಅದನ್ನು ಬರೀರಿ. ಮಧ್ಯದಲ್ಲಿ ಒಂದು ಬಿಂದು ಇಡಿ, ಇಟ್ಟು ನಿಮ್ಮ ಪಾರಾಯಣವನ್ನು ಅದರ ಮುಂದುಗಡೆ ಸ್ಟಾರ್ಟ್ ಮಾಡಿ. ಇದು ದೇವರ ಮನೆಯಲ್ಲಿ ಹಾಗೆ ಇರಲಿ, ಇದನ್ನ ಕದಲಿಸಬೇಡಿ. ಇದು ದೇವರ ಮನೆಯಲ್ಲಿ ಅದೇ ರೀತಿ ಇರಲಿ. ನಿಮ್ಮ 9 ದಿವಸದ ಪೂರ್ತಿ ಮುಗಿಯುವವರೆಗೂ ನೀವು ಸಪ್ತಶತಿಯನ್ನು ಮಾಡಿ, ಸಿದ್ಧಕುಂಜಿಕಾದರೂ ಮಾಡಿ, ಅಥವಾ ಲಲಿತಾ ಸಹಸ್ರನಾಮವನ್ನು ಮಾಡಿ, ಏನು ಮಾಡೋವರೆಗೂ ಅದನ್ನ ಹಾಗೆ ಇರಲಿ. ನಿಮ್ಮ ಪ್ರತಿದಿನದ ಪೂಜೆ ಆದ ನಂತರ ಒಂದು ಸ್ವಲ್ಪ ಒಂದು ಚಿಟಿಕೆ ಕುಂಕುಮವನ್ನು ಅದರಲ್ಲಿ ಹಾಕ್ತಾ ಬನ್ನಿ. ಅಂದರೆ ಆ ದಿವಸದ ಒಂದು ಏನೋ ಒಂದು ಎನರ್ಜಿ ಅದರಲ್ಲಿ ಸಿಗಲಿ ಅಂತ ಹೇಳಿ ಒಂದು ಸಂಕಲ್ಪ ಅಷ್ಟೇ. ಈ ಥರ ಮಾಡ್ತಾ ಬನ್ನಿ. ಮಾಡಿದ ನಂತರ ಈ ಕುಂಕುಮವನ್ನು ನೀವು 9 ದಿವಸದ ನಂತರ ಇದನ್ನು ಒಂದರಲ್ಲಿ ಶೇಖರಣೆ ಮಾಡಿಟ್ಟರೆ ನಿಮಗೆ ಹೊರಗಡೆಯಿಂದ ಬಂದಿರುವಂಥ ಸಮಸ್ಯೆ ಇರ್ಬೋದು, ಅನಾರೋಗ್ಯದಂಥ ಸಮಸ್ಯೆ ಅಂದರೆ ಹೊರಗಡೆ ಗಾಳಿಯಿಂದ ಸಮಸ್ಯೆ, ಜಾತಕದಲ್ಲಿರುವಂಥ ಯಾವುದಾದ್ರೂ ದೋಷಗಳಿಂದ ಅನಾರೋಗ್ಯ ಸಮಸ್ಯೆ, ಮಕ್ಕಳು ಚಂಡಿ ಹಿಡಿಯುವಂಥದ್ದು, ಚಿಕ್ಕ ಮಕ್ಕಳಿದ್ರೆ ಹಠ ಮಾಡುವಂಥದ್ದು, ರಾತ್ರಿ ಹೊತ್ತು ಸಡನ್ನಾಗಿ ಏನು ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ, ಆ ಥರದೆಲ್ಲ ಸಮಸ್ಯೆ ಬಂದಾಗ ಈ ಕುಂಕುಮ ಬಹಳ ಹೆಲ್ಪ್ ಬರುತ್ತೆ. ಈ ಕುಂಕುಮವನ್ನು ಅವರಿಗೆ ಧರಿಸಿ ಹೊರಗಡೆಯಿಂದ ಆಗಿರಲಿ, ಗ್ರಹ ಪೀಡೆ, ಗ್ರಹ ದೋಷಗಳಿಂದ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಈ ಕುಂಕುಮ ಬಹಳ ಸಹಾಯ ಮಾಡ್ತವೆ. ಇದನ್ನು ಸರಿಯಾಗಿ ಇಟ್ಕೊಂಡ್ರೆ ನಿಮಗೆ ಒಂದು ವರ್ಷದವರೆಗೂ ಇದು ನಿಮಗೆ ಸಹಾಯಕ್ಕೆ ಬರುತ್ತೆ. ಶುದ್ಧವಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ಒಂದು ವೇಳೆ ನನಗೆ ಪಾರಾಯಣ ಮಾಡಲಿಕ್ಕೆ ಬರುತ್ತಿಲ್ಲ, ಸಿದ್ಧಕುಂಜಿಕ ಸಹ ಬರೋದಿಲ್ಲ, ನಾನೇನು ಮಾಡ್ಬೋದು, ಲಲಿತಾ ಸಹಸ್ರನಾಮ ಕಷ್ಟ ಅನ್ನೋರಿಗಾಗಿ ಒಂದು ಪ್ರಯೋಗ ಶ್ರೀದೇವಿ ಅಥರ್ವ ಶೀರ್ಷ ಅಂತ ಹೇಳಿದೆ. ಶ್ರೀದೇವಿ ಅಥರ್ವ ಶೀರ್ಷವನ್ನು ಪ್ರತಿದಿನವೂ ಪಾರಾಯಣವನ್ನು ಮಾಡಿ, ಒಂದು ದೀಪ ಹಚ್ಚಿ ಅಥರ್ವ ಶೀರ್ಷವನ್ನು ಓದಿ ನಿಮ್ಮ ಪೂಜೆಯನ್ನು ಮುಗಿಸಿ. ಪ್ರತಿದಿನ ಈ ಥರ ಮಾಡೋದ್ರಿಂದ ಸಹ ದೇವಿಯ ಒಂದು ಕೃಪೆ ನಿಮ್ಮ ಮೇಲೆ ಆಗ್ತವೆ. ಹಾಗೆ ಚಂಡಿಸ್ತವ ಅಂತಿದೆ, ಚಂಡಿಸ್ತವವನ್ನು ಸಹ ನೀವು ಪಠನೆ ಮಾಡ್ಬೋದು. ಮನೆಯಲ್ಲಿ ಭೂತ ಪ್ರೇತಗಳ ಒಂದು ಕಾದಾಟ ಇದೆ ಅನ್ನಿಸ್ತಾ ಇದೆ, ಏನೋ ಒಂದು ಹೊರಗಡೆ ಅದು ಅಮಾನುಷ್ಯ ಶಕ್ತಿ ಇದೆ ಅಂತ ಅನ್ನಿಸ್ತಾ ಇದೆ, ಅಥವಾ ಹೊಸ ಮನೆಗೆ ಬಂದಿದ್ದೀರಿ, ಇಲ್ಲೇನೋ ಒಂದು ಸಮಸ್ಯೆ ಅಂತ ಅನ್ನಿಸ್ತಾ ಇದೆ, ಯಾರೋ ಅಕ್ಕಪಕ್ಕದವ್ರು ಕೇಳಿದಾಗ ಹೊರಗಡೆದೇನಾದ್ರು ಗಾಳಿ ಇರ್ಬೋದು, ಅಥವಾ ಈ ಜಾಗ ಸರಿ ಇರಲಿಲ್ಲ, ಈ ಜಾಗದಲ್ಲಿ ಏನೋ ಇತ್ತು, ಈ ರೀತಿದೇನಾದರೂ ಒಂದು ನಿಮಗೆ ಅನಿಸಿದಾಗ ಅಥವಾ ಏನಾದರೂ ಈ ಥರದ ವಿಚಾರ ಇದ್ದಾಗ ನೀವು ಇದರಲ್ಲಿ ಶ್ರೀದೇವಿ ಅಥರ್ವಶೀರ್ಷದ ಜೊತೆಗೆ ರಾಕ್ಷೋಘ್ನ ಸೂಕ್ತ ಹೇಳಿ ಬರುತ್ತೆ. ರಾಕ್ಷೋಘ್ನ ಸೂಕ್ತವನ್ನು ಸಹ ಓದ್ಬೋದು. ಅದರಿಂದ ಈ ಥರದ ಒಂದು ಸಮಸ್ಯೆಯಿಂದ ನಿಮಗೆ ಬಿಡುಗಡೆ ಸಿಗುತ್ತೆ. ಹಾಗೆ ಓದುವಂಥ ಮಕ್ಕಳಿದ್ದರೆ ಈ ಸಮಯದಲ್ಲಿ ಮೇಧಾ ಸೂಕ್ತವನ್ನು ಓದಿಸಿ ಅವರ ಹತ್ರ. ಸ್ಮರಣ ಶಕ್ತಿಗೆ ಬಹಳ ಅದ್ಭುತವಾದಂಥದ್ದು ಮೇಧಾ ಸೂಕ್ತ, ಇದನ್ನು ಓದಿಸಿ. ಸಪ್ತಶತಿ ಪಾರಾಯಣ ಮಾಡ್ತಾ ಇಲ್ಲ, ಸಿದ್ಧಕುಂಜಕ ಇಲ್ಲ, ಲಲಿತಾ ಸಹಸ್ರನಾಮ ಇಲ್ಲ, ಅಥರ್ವ ಶೀರ್ಷವೂ ಇಲ್ಲ, ಚಂಡಿಸ್ತವೂ ಇಲ್ಲ, ಇವೇನು ನಮ್ಮ ಮಾಡೋಕ್ಕೆ ಬರೋದಿಲ್ಲ ಅಂತ ಇದ್ದವರು, ಆದರೂ ನಾನು ನವರಾತ್ರಿಯಲ್ಲಿ ಏನಾದರೂ ಒಂದು ಪೂಜೆಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾ ಇದ್ದೇನೆ ಅಂತ ಆದರೆ ದಕ್ಷಿಣಾಮೂರ್ತಿಗಳ ಪೂಜೆಯನ್ನು ಮಾಡಿ. ದಕ್ಷಿಣಾಮೂರ್ತಿಗಳು ತ್ರಿಪುರ ಸುಂದರಿಯನ್ನು, ಚಂಡಿಕಾದೇವಿಯನ್ನು ಪೂಜೆ ಮಾಡಿ ಅನುಗ್ರಹವನ್ನು ಪಡೆದು ತಾನು ಮಾಡಿರುವಂಥ ಪೂಜೆಯ ರೀತಿಯಲ್ಲಿ ಶ್ರೀಚಕ್ರ ಆರಾಧನೆ ಆಗಬೇಕು, ಅದರಿಂದ ನೀವು ಭಕ್ತಾದಿಗಳಿಗೆ ಅನುಗ್ರಹವನ್ನು ಮಾಡಬೇಕು ಅಂಥೇಳಿ ವರವನ್ನು ಪಡೆದು ತ್ರಿಪುರ ದೇವಿ ಬಾಲ ತ್ರಿಪುರವರಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ವಿಚಾರಗಳನ್ನು ನೀಡಿದಂಥವರು ನಮಗೆ ಗುರುಗಳಲ್ಲಿ ಗುರುಗಳು ದಕ್ಷಿಣಾಮೂರ್ತಿಯವರು. ಸೊ ನೀವು ನವರಾತ್ರಿಯಲ್ಲಿ ದಕ್ಷಿಣಾಮೂರ್ತಿಗಳ ಪೂಜೆಯನ್ನು ಮಾಡಿ, ದಕ್ಷಿಣಾಮೂರ್ತಿಯವರಿಗೆ ಸಂಬಂಧಪಟ್ಟಂಥ ಒಂದು ಕಲಶವನ್ನಿಟ್ಟು ಸೇಮ್ ಇದೇ ಥರ ಕಲಶ, ಒಂದು ಮಣ್ಣಿನ ಇದನ್ನು ತಗೊಳ್ಳಿ, ಅದರ ಮೇಲೆ ಅಕ್ಕಿಯನ್ನು ಹಾಸಿ ಕಲಶವನ್ನು ಇಡಿ, ಕಾಯಿಯನ್ನು ಇಟ್ಟು ಅದಕ್ಕೆ ಸೇಮ್ 3 ರೀತಿಯ ಕುಂಕುಮಗಳನ್ನು ಇಡುವಂಥದ್ದು ಎಲ್ಲವೂ ಸೇಮ್. ಆದರೆ ಇಲ್ಲಿ ದೇವಿಯ ಪರವಾಗಿ ದಕ್ಷಿಣಾಮೂರ್ತಿ ಪೂಜೆಯನ್ನು ಮಾಡ್ತಾ ಇದ್ದೇವೆ ನಾವು. ದಕ್ಷಿಣಾಮೂರ್ತಿ ಪೂಜೆಯನ್ನು ಮಾಡುವಂಥದ್ದು, ಅದಕ್ಕೆ ಹೂವು, ಗಂಧ, ಅಕ್ಷತೆ, ಧೂಪ, ದೀಪ, ನೈವೇದ್ಯ ಎಲ್ಲವನ್ನೂ ಇಡುವಂಥದ್ದು. ಹಾಗೆ ಇಲ್ಲಿ ದಕ್ಷಿಣಾಮೂರ್ತಿಯ ಒಂದು ಜಪ ಮಾಡುವಂಥದ್ದು. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಾಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ. ಈ ಮಂತ್ರವನ್ನು ನೀವು ಎಷ್ಟಾಗುತ್ತೋ ಅಷ್ಟು ಯಥೇಚ್ಛವಾಗಿ ಜಪಾರಾಧನೆಯನ್ನು ಮಾಡುವಂಥದ್ದು. ಇದರಿಂದ ಗುರುಗಳ ಅನುಗ್ರಹ ಆಗಿ ಗುರುಗಳಿಂದ ನಿಮಗೆ ಶ್ರೀದೇವಿಯ ಒಂದು ಅನುಗ್ರಹ ಆಗ್ತವೆ. ಇದಿಷ್ಟು ನವರಾತ್ರಿಯಲ್ಲಿ ನೀವು ಮಾಡಬಹುದಾದಂತಹ ಒಂದು ಅನುಷ್ಠಾನಕ್ಕೆ ಸಂಬಂಧಪಟ್ಟಂಥ ಸರಳ ವಿಧಾನಗಳಾಗಿತ್ತು. ಈ ಎಲ್ಲ ವಿಚಾರಗಳಲ್ಲಿ ನಿಮ್ಮ ಕುಲದೇವರು, ಕುಲಗುರುಗಳು, ನಿಮ್ಮ ಮನೆಯ ದೇವರನ್ನು ಕಂಪಲ್ಸರಿ ನೀವು ನೆನೆಸ್ಕೊಳ್ಳೇಬೇಕು. ಅದನ್ನು ಮಾಡೇ ನೀವು ಮುಂದುವರಿಬೇಕು. ಹಾಗೆ ಗಣಪತಿ, ವಿಘ್ನ ನಿವಾರಕ ಗಣಪತಿಯನ್ನು ಸಹ ನೀವು ನೆನೆಸ್ಕೊಳ್ಳೇಬೇಕು. ಇದಿಷ್ಟನ್ನು ಮಾಡಿ ನೀವು ಮುಂದಿನ ಎಲ್ಲ ಕೆಲಸಗಳನ್ನು ಮಾಡಬಹುದು. ನಿಮಗೆ ಸಾಧ್ಯವಾದಲ್ಲಿ ನವರಾತ್ರಿಯಲ್ಲಿ ಸಪ್ತಶತಿ ಪಾರಾಯಣವನ್ನು ಮಾಡಿ, ಸಿದ್ಧಕುಂಜಿಕವನ್ನು ಮಾಡಿ, ಅಥರ್ವಶೀರ್ಷವನ್ನು ಮಾಡಿ, ಚಂಡಿಸ್ತವವನ್ನು ಮಾಡಿ, ತಂತ್ರೋಕ್ತ ರಾತ್ರಿ ಸೂಕ್ತವನ್ನು ಓದಿ, ದಕ್ಷಿಣಾಮೂರ್ತಿಗಳ ಒಂದು ಇದು ಮಾಡಿ. ಸಪ್ತಶತಿ ಮಾಡಲಿಕ್ಕಾಗೋದಿಲ್ಲ ಅಂದರೆ ಮಾರ್ಕಂಡೇಯ ಋಷಿಗಳ ನೀವು ಪೂಜೆಯನ್ನು ಸಹ ಮಾಡಬಹುದು. ಮಾರ್ಕಂಡೇಯ ಋಷಿಗಳ ಒಂದು ಪೂಜೆಯನ್ನು ಮಾಡಿ. ಮಾರ್ಕಂಡೇಯ ಋಷಿಗಳೇ ನಮಗೆ ಸಪ್ತಶತಿಯನ್ನು ಕೊಟ್ಟಿರೋರು, ಅವರಿಂದ ಸಪ್ತಶತಿಯ ಒಂದು ಫಲ ಸಿಗ್ತವೆ ನಿಮಗೆ. ವಿಚಾರಗಳನ್ನು ಮಾಡಿ, ಬಹಳಷ್ಟು ವಿಚಾರಗಳನ್ನು ಕೊಟ್ಟಿದ್ದೇನೆ. ನಿಮಗೆ ಯಾವುದು ಸುಲಭವಿದೆ, ನಿಮ್ಮ ಹತ್ರ ಯಾವುದು ಮಾಡಲಿಕ್ಕಾಗ್ತದೆ, ಯಾವುದು ಭಕ್ತಿಭಾವದಿಂದ ನಿಮ್ಮ ಹತ್ರ ಮಾಡಲಿಕ್ಕೆ ಸಾಧ್ಯ ಉಂಟು ಆ ವಿಚಾರವನ್ನು ತೆಗೆದುಕೊಂಡು ಸಂಕಲ್ಪ ಮಾಡಿ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಉದ್ದೇಶಕ್ಕಾಗಿ ದೇವಿಯ ಒಂದು ಕೃಪೆಗೋಸ್ಕರ 10 ದಿನಗಳವರೆಗೆ, ಅಂದರೆ 9 ದಿವಸಗಳ ಪಾರಾಯಣ ಮತ್ತು 10 ದಿವಸದಲ್ಲಿ ಮುಗಿಸುವಂಥ ಒಂದು ಪೂಜೆಯನ್ನು ಮಾಡಿ. ಈ ಪೂಜೆ ನಿಮಗೆ ಮುಂದಿನ 1 ವರ್ಷದವರೆಗೆ ಕಾಪಾಡ್ತವೆ. ನಿಮ್ಮ ಜಾತಕದಲ್ಲಿರುವಂಥ ದೋಷಗಳಿರ್ಬೋದು, ಅಪಮೃತ್ಯು ಬಾಧೆಗಳಿರ್ಬೋದು, ಬೇರೆ ರೀತಿಯ ಗ್ರಹ ದೋಷಗಳಿರ್ಬೋದು, ಮನೆಯಲ್ಲಿರುವಂಥ ಗ್ರಹ ದೋಷಗಳಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಬೇರೆಯವರಿಗಾದರೂ ಏನಾದರೂ ಸಮಸ್ಯೆ ಇದ್ದಿರ್ಬೋದು, ಹೊರಗಡೆಯ ಗಾಳಿ ಸಮಸ್ಯೆ ಇರ್ಬೋದು, ಮಾಟ ಮಂತ್ರಗಳ ಸಮಸ್ಯೆ ಇರ್ಬೋದು, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದೊಂದು ರಾಮಬಾಣ ಪರಿಹಾರ. ಒಳ್ಳೆಯ ಒಂದು ಸಮಯ ನವರಾತ್ರಿ. ಇದನ್ನು ದೇವಿಯ ಒಂದು ಕೃಪೆಗೆ ಮೀಸಲಿಟ್ಟು ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ತೇನೆ. ನಮಸ್ಕಾರ.